ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು Gurudev Balundagi, ತಮ್ಮೆಲ್ಲರಿಗೂ ಕೂಡ ಸಾಧನಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ವಿಶೇಷವಾಗಿ ಈ ಒಂದು ಸಂಚಿಕೆಯಲ್ಲಿ ಭಾರತ ಸಂವಿಧಾನ, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅನ್ನುವಂಥ ವಿಷಯದಲ್ಲಿ ಪ್ರಮುಖವಾಗಿ ನಾನ್ ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ ಅಂದರೆ ಸಂವಿಧಾನೇತರ ಸಂಸ್ಥೆಗಳ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದೇವೆ. ಈ ಸಂವಿಧಾನೇತರ ಸಂಸ್ಥೆಗಳಲ್ಲಿ ಅತ್ಯಂತ ಪ್ರಮುಖವಾದಂಥ ಇನ್ನೊಂದು ಸಂಸ್ಥೆ ಯಾವುದು ಅಂದರೆ ತಾವು ನೋಡ್ತಾ ಇದ್ದೀರಾ ರಾಷ್ಟ್ರೀಯ ಮಹಿಳಾ ಆಯೋಗ. ಅದನ್ನು ನ್ಯಾಷನಲ್ ಕಮಿಷನ್ ಫಾರ್ ವುಮೆನ್ ಅಂತ ಹೇಳ್ತೇವೆ. ಈ ಒಂದು 10ನೆಯ ಒಂದು ಚಾಪ್ಟರ್ ಯಾವುದು ಅಂದರೆ ಅದುವೇ ರಾಷ್ಟ್ರೀಯ ಮಹಿಳಾ ಆಯೋಗ ಅಂತ ನಾವು ನೋಡ್ತಾ ಇದ್ದೇವೆ. ಇದನ್ನು ನಾವು ಇಂಗ್ಲಿಷ್ನಲ್ಲಿ ನ್ಯಾಷನಲ್ ಕಮಿಷನ್ ಫಾರ್ ವುಮೆನ್ ಅಂತ ಹೇಳ್ತೇವೆ. ವಿಶೇಷವಾಗಿ ನೋಡಿ ಆತ್ಮೀಯ ಸ್ನೇಹಿತರೆ, ಭಾರತ ದೇಶ ವಿಶೇಷವಾಗಿ ಒಂದು ಗೌರವಿಸುವಂಥದ್ದು ಹೆಣ್ಣಿಗೆ. ಹಾಗಾಗಿ ಈ ಒಂದು ಮಹಿಳೆ ಏನು ಹೇಳ್ತಾರೆ ಅಂದರೆ, ಈ ತೊಟ್ಟಿಲು ತೂಗುವ ಕೈ ಜಗತ್ತನ್ನು ಆಳಬಹುದು ಅಂತ. ಈಗ ಪ್ರಸ್ತುತವಾಗಿ ಭಾರತ ದೇಶದ ವಸ್ತುಸ್ಥಿತಿಯನ್ನು ನೋಡಿದಾಗ ಅದು ಅಂತಲ್ಲ ನಮ್ಮ ನಿಜವಾಗ್ಲೂ ಕೂಡ ಅಂತಲ್ಲ ವಸ್ತುಸ್ಥಿತಿ ಆಗಿದೆ ಅಂತ ಹೇಳ್ತೇವೆ. ಹೇಗೆ ಇಲ್ಲಿ ನೋಡಿ, ಪ್ರೆಸಿಡೆಂಟ್ ಆಫ್ ಇಂಡಿಯಾ, ಭಾರತದ ಪ್ರಪ್ರಥಮ ಪ್ರಜೆ ಅಂತ ಹೇಳುವಂಥ ಭಾರತ ಸಂವಿಧಾನ ಈಗ ಪ್ರಸ್ತುತವಾಗಿ ಅಂತ ನಾವು ನೋಡ್ತಾ ಇರೋದು ದ್ರೌಪದಿ ಮುರ್ಮು ಅವರು. ಈ ದ್ರೌಪದಿ ಮುರ್ಮು ಅವರ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ, ಭಾರತ ದೇಶದ ಅತ್ಯಂತ ಹಿಂದುಳಿದ ಬುಡಕಟ್ಟು ಜನಾಂಗ, it's the backward classes of tribes ಅಂತ ಹೇಳ್ತೀವಿ. ಹಾಗಾಗಿ ಈ ಒಂದು ಸಂತಾಲ ಕುಟುಂಬದಲ್ಲಿ ಜನಿಸಿದಂತಹ ಹೆಣ್ಣು ಮಗಳು ಒರಿಸ್ಸಾ ರಾಜ್ಯದವಳು ಅಂತಲ್ಲ ಈ ದೇಶದ ಅಂತಲ್ಲ ರಾಜಕೀಯ ಚುಕ್ಕಾಣಿ ಹಿಡಿದಿದ್ದು ವಿಶೇಷವಾಗಿ ಅಂತಲ್ಲ ಅತ್ಯಂತ ಮಹಿಳೆಯರು ಹೆಮ್ಮೆ ಪಡುವಂಥ ವಿಶೇಷವಾದಂತ ನೋಡ್ತೀವಿ. ಇದಕ್ಕಿಂತ ಪ್ರಥಮವಾಗಿ ಅಂತಲ್ಲ ಭಾರತ ದೇಶದ ಪ್ರಥಮ ಅಂತಲ್ಲ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಯಾರಾಗಿದ್ದರು ಅಂದರೆ ಮಹಿಳೆಯರು ಅಂದರೆ ಅವ್ರೇನಂತಾರಲ್ಲ ನಾವು ನೋಡ್ತಾ ಇರೋದು ಪ್ರತಿಭಾದೇವಿ ಸಿಂಗ್ ಪಾಟೀಲ್ ಅಂತ ನೋಡ್ತಾ ಇದ್ದೇವೆ. ಹಾಗಾಗಿ ಇಲ್ಲಿವರೆಗೆ ಅಂತಲ್ಲ ಒಬ್ಬ ಮಹಿಳೆ ಕೇವಲ ಏನಾಗಿದ್ದಾಳೆ ಅಂದ್ರೆ ಭಾರತ ದೇಶದ ಮಹಿಳಾ ಪ್ರಧಾನಿಯಾಗಿದ್ದಾಳೆ. ಅವರು ಅಂತಲ್ಲ ಜವಾಹರ್ಲಾಲ್ ನೆಹರೂರವರ ಮಗಳಾದಂಥ ಇಂದಿರಾ ಗಾಂಧಿ ಅಥವಾ ಪ್ರಿಯದರ್ಶಿನಿ ಅಂತ ನಾವೇನು ಹೇಳ್ತೀವಲ್ಲ ಅವರು. ಹಾಗಾಗಿ ಆತ್ಮೀಯ ಸ್ನೇಹಿತರೆ, ಇಲ್ಲಿ ನೋಡುವಂಥ ಪ್ರಮುಖವಾಗಿ ಅಂತಲ್ಲ ಯಾಕೆ ಈ ವಿಷಯಗಳನ್ನ ನೆನಪಿಸ್ತಾ ಇದೆ ಅಂದ್ರೆ, ಇಲ್ಲಿ ನಾವು ವಿಶೇಷವಾಗಿ ರಾಷ್ಟ್ರೀಯ ಮಹಿಳಾ ಆಯೋಗದ ಬಗ್ಗೆ ಅಧ್ಯಯನ ಮಾಡ್ತಾ ಇರುವಾಗ ರಾಷ್ಟ್ರದಲ್ಲಿ ವಿಶೇಷವಾಗಿ ಅಂತಲ್ಲ ಮಹಿಳೆ ಅಂತಲ್ಲ ಸೇವೆ ಸಲ್ಲಿಸೋದನ್ನು ನೋಡ್ತಾ ಇದ್ದೇವೆ. ಹಾಗಾಗಿ ಭಾರತ ದೇಶದಲ್ಲಿ ಮೊದಲ ಮಹಿಳಾ ಅಂತಲ್ಲ ಚೀಫ್ ಮಿನಿಸ್ಟರ್ ಯಾರಾಗಿದ್ದರು ಅಂತ ನೋಡಿದಾಗ ಸುಚೇತಾ ಕೃಪಲಾನಿ ಅಂತ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಭಾರತದಲ್ಲಿ ಪ್ರಪ್ರಥಮವಾಗಿ ಅಂತಲ್ಲ ಗವರ್ನರ್, ಮಹಿಳಾ ಗವರ್ನರ್ ಯಾರಾಗಿದ್ದರು ಅಂದರೆ ಅವರೇ ಸರೋಜಿನಿ ನಾಯ್ಡು. ಇವರಿಬ್ಬರು ಕೂಡ ಅಂತಲ್ಲ ಉತ್ತರ ಪ್ರದೇಶಕ್ಕೆ ಆಗಿದ್ದರು ಅಂತ ನಾವು ನೋಡ್ತಾ ಇದ್ದೇವೆ ಆತ್ಮೀಯರೇ. ಹಾಗಾಗಿ ಇಲ್ಲಿ ನೋಡಿ, ರಾಷ್ಟ್ರೀಯ ಮಹಿಳಾ ಆಯೋಗ ಕಾಯ್ದೆ ಏನಿದೆಯಲ್ಲ 1990 ಅಂದರೆ ನ್ಯಾಷನಲ್ ಕಮಿಷನ್ ಏನಿದೆ for womens the act in the 1990 ಅಡಿಯಲ್ಲಿ ಅಂತಲ್ಲ 1992ರಲ್ಲಿ ಅಂತಲ್ಲ ರಾಷ್ಟ್ರೀಯ ಮಹಿಳಾ ಆಯೋಗವನ್ನು ಸ್ಥಾಪಿಸಲಾಯಿತು. ಈ ಒಂದು ಕಾಯ್ದೆ ಯಾವಾಗಿದೆ ಅಂದರೆ 1990ರಲ್ಲಿರುವಂಥ ಕಾಯ್ದೆ ಸ್ಥಾಪನೆಯಾದಂತಹ ಒಂದು ಆಯೋಗ ಯಾವಾಗ ಅಂದರೆ ಅದುವೇ 1992 ಅಂತ ಹೇಳ್ತೀವಿ. ವಿಶೇಷವಾಗಿ 1992 ಅಂದಾಗ ನಾವು ನೆನಪಿಸ್ಕೊಳ್ಬೇಕಾದದ್ದು ಈ ಪಂಚಾಯತ್ ರಾಜ್ ಸಿಸ್ಟಮ್ ಅಂತಲ್ಲ ಈ ಒಂದು 1992ರಲ್ಲಿ ಕೂಡ ಆ್ಯಕ್ಟ್ನಲ್ಲಿ ಆಗಿರುವಂಥ ನಾವು ನೋಡ್ತಾ ಇದ್ದೇವೆ. ಇಲ್ಲಿ ಅಂತಲ್ಲ 73 ಮತ್ತು 74ನೇ ತಿದ್ದುಪಡಿ, ವಿಶೇಷವಾಗಿ ಅಂತಲ್ಲ 73 ಅದು ಪಂಚಾಯತಿಗೆ ಸಂಬಂಧಪಟ್ಟರೆ 74 ಯಾವುದಕ್ಕೆ ಸಂಬಂಧಪಡ್ತದಪ್ಪ ಅಂದ್ರೆ ಅದು ಮುನ್ಸಿಪಾಲಿಟೀಸ್ ಅಂತ ನಾವು ನೋಡ್ತಾ ಇದ್ದೇವೆ ಆತ್ಮೀಯರೇ. ಹಾಗಾಗಿ ಇಲ್ಲಿ ಪ್ರಮುಖವಾಗಿ ನೋಡುವಂತಹ ಈ ಎರಡು ಅಂತಲ್ಲ ಆ್ಯಕ್ಟ್ಗಳು ಅಂತಲ್ಲ ಈ 1992ರಲ್ಲಿ ಅಂತಲ್ಲ ಈ ಒಂದು ವಿಷಯದಲ್ಲಿ 1993ರಲ್ಲಿ ಅಂತಲ್ಲ ಇವು ಜಾರಿಗೆ ಬಂದಿರೋದನ್ನು ನೋಡ್ತಾ ಇದ್ದೇವೆ. ಭಾರತ ದೇಶದಲ್ಲಿ ಪ್ರಥಮ ಬಾರಿಗೆ 1959 ಅಕ್ಟೋಬರ್ 2ರಂದು ರಾಜಸ್ಥಾನದಲ್ಲಿ ಅಂತಲ್ಲ ವಿಶೇಷವಾಗಿ ಅಂತಲ್ಲ ಈ ಪಂಚಾಯತ್ ರಾಜ್ ಸ್ಥಾಪನೆ ಆಗಿರೋದಂತಲ್ಲ ಪ್ರಮುಖವಾಗಿ ಈ ಒಂದು ಇಸ್ವಿಗೆ ಸಂಬಂಧಪಟ್ಟಂಥ ವಿಷಯ ಆಗಿರೋದ್ರಿಂದ ಇದನ್ನು ಹೇಳ್ತಾ ಇದ್ದೇವೆ. ತಿದ್ದುಪಡಿ ಅಮೆಂಡ್ಮೆಂಟ್ ಅಂದ ತಕ್ಷಣ ನಮ್ಮ ನೆನಪಿಗೆ ಬರೋದು ಅದೇ ಅಂತಲ್ಲ 368 ಆರ್ಟಿಕಲ್ ಅಂತ ನೋಡ್ತೇವೆ. ಯಾವುದೇ ರೀತಿಯಾಗಿ ಅಂತಲ್ಲ ಮೆಜಾರಿಟಿ ಇರೋದ್ರಿಂದ ಇಲ್ಲಿ ನಾವು 368 ಅನ್ನು ಯೂಸ್ ಮಾಡಿ ಅಂತಲ್ಲ ಅಮೆಂಡ್ಮೆಂಟ್ ಮಾಡಲಾಗಿದೆ ಅಂತ ನೋಡ್ತೀವಿ. ನೋಡಿ, ಮಹಿಳೆಯರ ಸಂವಿಧಾನಾತ್ಮಕ ಮತ್ತು ಕಾನೂನುಬದ್ಧ ಅಂತಲ್ಲ ರಕ್ಷಣೋಪಾಯಗಳನ್ನ ಪರಿಶೀಲಿಸುವುದು. ಈಗ ವಿಶೇಷವಾಗಿ ರಾಷ್ಟ್ರೀಯ ಮಹಿಳಾ ಆಯೋಗ ಏನ ಕೆಲಸ ಮಾಡುತ್ತೆ, what are the functions of National Commission for Women ಅಂತ ನಾವು ನೋಡ್ತಾ ಹೋದಾಗ ಇಲ್ಲಿ ಮಹಿಳೆಯರಿಗೆ ಅಂತ ಸಂವಿಧಾನಾತ್ಮಕವಾಗಿ ಕಾನ್ಸ್ಟಿಟ್ಯೂಷನಲ್ ಬಾಡಿ ಏನು ಕೊಟ್ಟಿದೆಯಲ್ಲ, ಸಂವಿಧಾನಾತ್ಮಕವಾಗಿ ಸಂವಿಧಾನ ಕೊಟ್ಟಂತಹ ಒಂದು ರಕ್ಷಣೆ ಮತ್ತು ಕಾನೂನುಬದ್ಧ ರಕ್ಷಣೋಪಾಯಗಳನ್ನ ಪರಿಶೀಲನೆ ಮಾಡುವುದು ಅಂತ ನಾವು ನೋಡ್ತೇವೆ. ಮಹಿಳೆಯರ ಕುಂದುಕೊರತೆಗಳನ್ನು ನಿವಾರಿಸಲು ಸಹಾಯ ಮಾಡುವಾಗ ಶಾಸನೀಯ ಪರಿಹಾರ ಕ್ರಮಗಳನ್ನು ಶಿಫಾರಸು ಮಾಡುವುದು ಕೂಡ ಪ್ರಮುಖವಾಗಿ ಅಂತಲ್ಲ ಈ ಒಂದು ಮಹಿಳಾ ರಾಷ್ಟ್ರೀಯ ಆಯೋಗದ ಕೆಲಸ ಕಾರ್ಯ ಆಗಿರುತ್ತೆ ಅಂತ ನಾವು ನೋಡ್ತಾ ಇದ್ದೇವೆ. ನಂತರದಲ್ಲಿ ನೋಡಿ, ಮಹಿಳೆಯರಿಗೆ ಸಂಬಂಧಿಸಿದಂಥ ಎಲ್ಲ ನೀತಿಗಳ ಮೇಲೆ ಸರ್ಕಾರ ಅಂತಲ್ಲ ಸಲಹೆಗಳನ್ನು ನೀಡುವುದು ಈ ಆಯೋಗದ ಪ್ರಮುಖ ಜವಾಬ್ದಾರಿ. What is the important responsibility of National Commission for Women ಅಂತ ನಾವು ನೋಡ್ತಾ ಹೋದಾಗ ವಿಶೇಷವಾಗಿ ಇಲ್ಲಿ ನೋಡ್ತಾ ಇರೋದು ಮಹಿಳೆಯರಿಗೆ ಸಂಬಂಧಿಸಿದಂಥ the related to the women ಏನಿದೆಯಲ್ಲ ಎಲ್ಲ ನೀತಿಗಳನ್ನು, ಆಲ್ ಪಾಲಿಸಿಗಳ ಮೇಲೆ ಸರ್ಕಾರ ಅಂತಲ್ಲ ಸಲಹೆಗಳನ್ನು ಸಜೆಷನ್ ನೀಡುವುದರ ಮೂಲಕ ಈ ಆಯೋಗವನ್ನು ನೀಡುವಂಥ ಜವಾಬ್ದಾರಿಯಾಗಿದೆ ಅಂತ ನೋಡ್ತೇವೆ. ಹಾಗಾಗಿ ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಜನವರಿ 31, 1992ರಲ್ಲಿ ಅಂತಲ್ಲ ಜಯಂತಿ ಪಟ್ನಾಯಕರವರ ಅಧ್ಯಕ್ಷತೆಯಲ್ಲಿ ಅಂತಲ್ಲ ಪ್ರಥಮ ರಾಷ್ಟ್ರೀಯ ಮಹಿಳಾ ಆಯೋಗವನ್ನು ರಚಿಸಲಾಗಿತ್ತು. ಹಾಗಾಗಿ ಪ್ರಥಮ ರಾಷ್ಟ್ರೀಯ ಮಹಿಳಾ ಆಯೋಗವನ್ನು ರಚಿಸಲಾಗಿದ್ದು ಯಾರ ಅಧ್ಯಕ್ಷತೆಯಲ್ಲಿ ಅಂದರೆ 1992ರಲ್ಲಿ ಜಯಂತಿ ಪಟ್ನಾಯಕ್. ಇಲ್ಲಿ ಪ್ರಮುಖವಾಗಿ ನೆನಪಿಸ್ಕೊಳ್ಬೇಕಂದ್ರೆ ನಾವು ಜಯಂತಿ ಪಟ್ನಾಯಕ್. ಹಾಗಾಗಿ ಇಲ್ಲಿ ನೀವು ಪ್ರಮುಖವಾಗಿ ಈ ಚಿತ್ರದಲ್ಲಿ ಏನು ನೋಡ್ತಾ ಇದ್ರಲ್ಲ, ಇವರೇ ಅಂತ ಜಯಂತಿ ಪಟ್ನಾಯಕ್ ಅಂತ ನೋಡ್ತೇವೆ. First chairman of National Commission for Women ಅಂತ ನಾವು ನೋಡ್ತಾ ಇದ್ದೇವೆ. ಆತ್ಮೀಯರೇ, ವಿಶೇಷವಾಗಿ ಅವರು ಜನಿಸಿದ್ದು ಏಪ್ರಿಲ್ 7, 1932 ಅಂತ ನೋಡ್ತಾ ಇದ್ದೇವೆ. ಹಾಗಾಗಿ ಅವರ ಮರಣ ಇತ್ತೀಚೆಗೆ ಅಂತಲ್ಲ 28 ಸೆಪ್ಟೆಂಬರ್ 2022 ಅಂತ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಆತ್ಮೀಯರೇ, ಈ ಪ್ರಮುಖವಾಗಿ ಮಹಿಳೆಯರ ಬಗ್ಗೆ ನಾವು ನೋಡ್ತಾ ಹೋದಾಗ ಇಲ್ಲಿ ನೆನಪಿಸ್ಕೊಳ್ಬೇಕಾಗುತ್ತೆ, ಭಾರತದ ಪ್ರಥಮ ಮಹಿಳಾ ಪ್ರಧಾನಿಯಾದಂತಹ ಇಂದಿರಾ ಗಾಂಧಿಯವರು 1966 ಜನವರಿ ಅಂತಲ್ಲ 24ನೇ ತಾರೀಕಿಗೆ ಅಂತಲ್ಲ ಅವರಂತಲ್ಲ ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ಆಗಿ ಅಂತಲ್ಲ ಅಧಿಕಾರವನ್ನು ಸ್ವೀಕರಿಸಿದ್ರಿಂದ ಈ ದಿನವನ್ನು ನಾವು ನ್ಯಾಷನಲ್ ಗರ್ಲ್ ಚೈಲ್ಡ್ ಡೇ ಆಗಿ ಅಂತಲ್ಲ ನಾವು ಆಚರಣೆ ಮಾಡ್ತೇವೆ. ಅಂದರೆ ರಾಷ್ಟ್ರೀಯ ಹೆಣ್ಣು ಮಕ್ಕಳ ಅಂತಲ್ಲ ದಿನವನ್ನಾಗಿ ಆಚರಣೆ ಮಾಡ್ತಾ ಇದ್ದೇವೆ. ವಿಶೇಷವಾಗಿ ನೋಡಿ, ಮಾರ್ಚ್ 8 ಅಂತ ನಾವು ನೋಡ್ತೇವೆ. ಈ ಮಾರ್ಚ್ 8 ಅಂತಾರಾಷ್ಟ್ರೀಯ ಇಂಟರ್ನ್ಯಾಷನಲ್ ವುಮೆನ್ಸ್ ಡೇ ಆಗಿ ಅಂತಲ್ಲ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯಾಗಿ ನಾವು ಆಚರಣೆ ಮಾಡ್ತೇವೆ. ಹಾಗೆ ವಿಶೇಷವಾಗಿ ನಾವು ಫೆಬ್ರವರಿ 13 ಅಂತಲ್ಲ ರಾಷ್ಟ್ರೀಯ ಅಂದರೆ ನ್ಯಾಷನಲ್ ವುಮೆನ್ಸ್ ಡೇ ಆಗಿ ಆಚರಣೆ ಮಾಡ್ತೇವೆ. ಯಾರ ನೆನಪಿಗೋಸ್ಕರ ಅಂದರೆ ವಿಶೇಷವಾಗಿ ನಾವು ನೋಡ್ತಾ ಇರೋದು ಸರೋಜಿನಿ ನಾಯ್ಡುರವರ ಅಂತಲ್ಲ ಬರ್ತ್ಡೇ, ಜನ್ಮದಿನವಾಗಿ ಅಂತಲ್ಲ ಈ ಫೆಬ್ರವರಿ 13 ಅಂತಲ್ಲ ನ್ಯಾಷನಲ್ ವುಮೆನ್ಸ್ ಡೇ ಆಗಿ ಆಚರಣೆ ಮಾಡೋದನ್ನು ಇಲ್ಲಿ ನಾವು ಪ್ರಮುಖವಾಗಿ ನೋಡ್ತಾ ಇದ್ದೀವಿ. ಹಾಗಾಗಿ ಮಹಿಳೆಗೆ ಸಂಬಂಧಪಟ್ಟಿದ್ದರಿಂದ ಇವೆಲ್ಲ ಮಹಿಳೆಯರಿರುವಂಥ ಪ್ರಮುಖ ದಿನಗಳ ಬಗ್ಗೆಯೂ ಕೂಡ ನಾವು ಅಧ್ಯಯನ ಮಾಡೋದು ವಿಶೇಷವಾಗಿರುತ್ತೆ ಆತ್ಮೀಯರೇ. ಹಾಗಾಗಿ ನಾವು ಇಲ್ಲಿ ಅಂತಲ್ಲ ಈ ನ್ಯಾಷನಲ್ ಕಮಿಷನ್ ಫಾರ್ ವುಮೆನ್ ಬಗ್ಗೆ ನಾವು ಅಧ್ಯಯನ ಮಾಡ್ತಾ ಹೋಗ್ತಾ ಇದ್ದೇವೆ. ಹಾಗಾದರೆ what is the composition, the structure ಅಂತ ನೋಡ್ತಾ ಹೋದಾಗ ಈ ಒಂದು ನ್ಯಾಷನಲ್ ಕಮಿಷನ್ ಫಾರ್ ವುಮೆನ್ ಅಂದರೆ ಮಹಿಳಾ ಒಂದು ರಾಷ್ಟ್ರೀಯ ಆಯೋಗದ ರಚನೆ ಯಾವ ರೀತಿಯಾಗಿ ಆಗುತ್ತೆ ಅಂತ ನಾವು ನೋಡ್ತಾ ಹೋದಾಗ ಮೊದಲನೇದಾಗಿ ನೋಡಿ, ರಾಷ್ಟ್ರೀಯ ಮಹಿಳಾ ಆಯೋಗ ಕೇಂದ್ರ ಸರ್ಕಾರದಿಂದ ನೇಮಿಸಲ್ಪಟ್ಟಂಥ ಒಬ್ಬ ಅಧ್ಯಕ್ಷನ ಹೊಂದಿರುತ್ತೆ. Okay, nominated by the central government ಅಂತ ಇರುತ್ತೆ, ಒಬ್ಬರು ಚೇರ್ಮನ್ ಇರ್ತಾರೆ. ಅದ್ರ ಜೊತೆಗೆ ಇಲ್ಲಿ ಪ್ರಮುಖವಾಗಿ ಕೇಂದ್ರ ಸರ್ಕಾರದಿಂದ ನೇಮಿಸಲ್ಪಟ್ಟಂತಹ 5 ಮಂದಿ ಸದಸ್ಯರನ್ನ, ಎಷ್ಟು ಜನ ಸದಸ್ಯರನ್ನ, 5 ಮಂದಿ ಸದಸ್ಯರನ್ನ ಏನು ಮಾಡ್ತಾರೆ ಅಂತ ಒಳಗೊಂಡಿರುತ್ತದೆ ಅಂತ. ಈ ಸದಸ್ಯರು ಸಮರ್ಥರಾಗಿರಬೇಕು, ಪ್ರಾಮಾಣಿಕರಾಗಿರಬೇಕು ಹಾಗೂ ಕಾನೂನು ಅಥವಾ ಶಾಸನ, ಕಾರ್ಮಿಕ ಸಂಘಟನೆ ಮತ್ತು ಮಹಿಳಾ ಸಂಘಟನೆಗಳು, ಆಡಳಿತ ಅಡ್ಮಿನಿಸ್ಟ್ರೇಷನ್ ಅಂದರೆ ಆರ್ಥಿಕ ಅಭಿವೃದ್ಧಿ, ಎಕಾನಮಿಕಲ್ ಡೆವಲಪ್ಮೆಂಟ್, ಅದ್ರ ಜೊತೆಗೆ ಆರೋಗ್ಯ ಹೆಲ್ತ್, ಶಿಕ್ಷಣ ಎಜುಕೇಷನ್ ಅಥವಾ ಸಮಾಜ ಕಲ್ಯಾಣ ಅಂತ ನೋಡಿದಾಗ ಮುಂತಾದ ಕ್ಷೇತ್ರಗಳಲ್ಲಿ ಅನುಭವಗಳಾಗಿರ್ತಾರೆ ಅಂತ. ಯಾವಾಗ ಈ ಒಂದು ರಾಷ್ಟ್ರೀಯ ಒಂದು ಮಹಿಳಾ ಆಯೋಗಕ್ಕೆ ಅಂತ ಸದಸ್ಯರಾಗಿರ್ಬೇಕಾದರೂ ಈ ಒಂದು ಪ್ರಮುಖವಾಗಿ ವಿಷಯಗಳ ಮೇಲೆ ಯಾರು ವಿಶೇಷವಾದ ಅನುಭವವನ್ನು ಹೊಂದಿರ್ತಾರೋ ಅಂಥವರನ್ನ ಅಂತಲ್ಲ ಸದಸ್ಯರನ್ನಾಗಿ ನೇಮಕ ಮಾಡಲಾಗುತ್ತೆ ಅಂತ ನಾವು ನೋಡ್ತಾ ಇದ್ದೇವೆ. ನಂತರದಲ್ಲಿ ನೋಡಿ, ಪ್ರಮುಖವಾಗಿ ಅಂತಲ್ಲ ಕೇಂದ್ರ ಸರ್ಕಾರದಿಂದ ನೇಮಿಸಲ್ಪಟ್ಟಂತಹ ಒಬ್ಬ ಸದಸ್ಯ ಕಾರ್ಯದರ್ಶಿಯನ್ನು ಹೊಂದಿರುತ್ತಾನೆ ಅಂತ ನೋಡ್ತೇವೆ. ಈ ಸದಸ್ಯ ಕಾರ್ಯದರ್ಶಿಯು ನಿರ್ವಹಣಾ ಕ್ಷೇತ್ರ ಅಥವಾ ಸಾಮಾಜಿಕ ಚಳುವಳಿಯಲ್ಲಿ ಪರಿಣಿತರಾಗಿರುತ್ತಾನೆ ಅಥವಾ ಸೂಕ್ತ ಅನುಭವವುಳ್ಳಂಥ ಅಖಿಲ ಭಾರತ ಸೇವೆಗಳೆಲ್ಲ ಸದಸ್ಯನಾಗಿರುತ್ತಾನೆ ಅಂತ ಇಲ್ಲಿ ನೋಡ್ತಾ ಇದ್ದೇವೆ. ಹಾಗಾಗಿ ಪ್ರಮುಖವಾಗಿ ಅಂತಲ್ಲ ಈ ರೀತಿಯಾಗಿ ಕೇಂದ್ರ ಸರ್ಕಾರದಿಂದ ನೇಮಿಸಲ್ಪಟ್ಟಂಥ ಸದಸ್ಯ ಕಾರ್ಯದರ್ಶಿ ಅಂತೆಲ್ಲ ಕೆಲಸ ಮಾಡೋದು ನೋಡ್ತೇವೆ. ಈಗ ನೀವೇ ಅಂತಲ್ಲ ಈ ಚಿತ್ರದಲ್ಲಿ ಕಾಣ್ತಾ ಇರೋದು ಪ್ರಸ್ತುತವಾಗಿ ಅಂತಲ್ಲ ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾಗೆ ಅಂತೆಲ್ಲ ಸೇವೆ ಸಲ್ಲಿಸ್ತಾ ಇರುವಂತಹ ನರೇಂದ್ರ ಮೋದಿ ಅವರನ್ನು ನೋಡ್ತಾ ಇದ್ದೀರಾ ತಾವು. ಇವರು ಅಂತಲ್ಲ ಯಾವ ಒಂದು ರಾಜ್ಯಕ್ಕೆ ಸಂಬಂಧಪಟ್ಟರು ಅಂದ್ರೆ ಗುಜರಾತ್ ರಾಜ್ಯಕ್ಕೆ ಸಂಬಂಧಪಟ್ಟರು ಅಂತ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಆತ್ಮೀಯರೇ, ಇಲ್ಲಿ ವಿಶೇಷವಾಗಿ ಇಲ್ಲಿ ನೀವು ನೋಡ್ತಾ ಇರೋದು ನಿತಿನ್ ಗಡ್ಕರಿ ಅವರನ್ನು ನೋಡ್ತಾ ಇದ್ದೀರಾ. ಅದ್ರ ಜೊತೆಗೆ ಈಗ ಪ್ರಸ್ತುತವಾಗಿ ಹೋಮ್ ಮಿನಿಸ್ಟರ್ ಆಗಿ ಅಂತಲ್ಲ, ಸಾರಿ, ರಕ್ಷಣಾ ಡಿಫೆನ್ಸ್ ಮಿನಿಸ್ಟರ್ ಆಗಿ ಅಂತಲ್ಲ ಕೆಲಸ ಮಾಡುವಂತ ನೋಡ್ತೀವಿ. ಇಲ್ಲಿ ವಿಶೇಷವಾಗಿ ಅಂತಲ್ಲ ಇಲ್ಲಿ ಹೋಮ್ ಮಿನಿಸ್ಟರ್ ಆಗಿ ಕೆಲಸ ಮಾಡೋದ್ರನ್ನ ನೀವು ಇಲ್ಲಿ ನೋಡ್ತಾ ಇದ್ದೀರಾ ಆತ್ಮೀಯರೇ. ಇಲ್ಲಿ ಅಂತಲ್ಲ ನಿರ್ಮಲಾ ಸೀತಾರಾಮನ್ ಅಂತಲ್ಲ ಪ್ರೆಸೆಂಟ್ ಅಂತಲ್ಲ ಫೈನಾನ್ಸ್ ಮಿನಿಸ್ಟರ್ ಆಗಿ ಅಂತಲ್ಲ ಸೇವೆ ಸಲ್ಲಿಸೋರನ್ನು ತಾವು ನೋಡ್ತಾ ಇದ್ದೀರಾ. ವಿಶೇಷವಾಗಿ ಇಲ್ಲಿ ನೀವು ಈ ಚಿತ್ರದಲ್ಲಿ ಕಾಣ್ತಾ ಇರೋದು ಮಹಾತ್ಮ ಗಾಂಧೀಜಿ. ಹಾಗಾಗಿ ಮಹಾತ್ಮ ಗಾಂಧೀಜಿ ಯಾವ ವರ್ಷ ಹುಟ್ಟಿದ್ರು ಅಂದರೆ 1869 ಅಕ್ಟೋಬರ್ 2ರಂದು ಮಹಾತ್ಮ ಗಾಂಧೀಜಿ ಹುಟ್ಟಿದ್ರು. ನಂತರದಲ್ಲಿ 1948 ಜನವರಿ ಅಂತಲ್ಲ 30ರಂದು ಅಂತಲ್ಲ ಅವರು ಅಂತಲ್ಲ ಹುತಾತ್ಮರಾದರು ಅಂತ ನೋಡ್ತೇವೆ. ಈ ಒಂದು ಕಾಲಾವಧಿಯಲ್ಲಿ ಮಹಾತ್ಮ ಗಾಂಧೀಜಿಯವರು ಬದುಕಿದ್ರು ಅನ್ನೋದ್ರ ಬಗ್ಗೆನೂ ಕೂಡ ಇಲ್ಲಿ ನೀವು ಸ್ಪಷ್ಟವಾಗಿ ನೋಡ್ಬೋದು. ವಿಶೇಷವಾಗಿ ಯಾವ ವರ್ಷದಿಂದ ಅಂತಲ್ಲ ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ಆಗಿ ಅಂತಲ್ಲ ಸೇವೆ ಸಲ್ಲಿಸ್ತಾ ಇದ್ದಾರೆ ಅಂದ್ರೆ 2014ರಲ್ಲಿ ಪ್ರಥಮವಾಗಿ ಅಂತಲ್ಲ NDAದಿಂದ ಅಂತಲ್ಲ ಇವರು ಅಂತಲ್ಲ ಪ್ರಥಮವಾಗಿ ಅಂತಲ್ಲ ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾಗೆ ಸೇವೆ ಸಲ್ಲಿಸ್ತಾರೆ. ಒಂದು ಮೊದಲನೇ ಬಾರಿಗೆ ಆದರೆ, ಎರಡನೇ ಬಾರಿಗೆ ಅಂತಲ್ಲ 2019ರ ಅಂತಲ್ಲ ಎರಡನೇ ಬಾರಿಗೆ ಆದರೆ, ಇತ್ತೀಚೆಗೆ ಅಂತಲ್ಲ 2024ರಲ್ಲಿ ಅಂತಲ್ಲ ಈ ಒಂಥರ ಮೂರನೇ ಬಾರಿಗೆ ಅಂತಲ್ಲ ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ಆಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ ಅಂತಲ್ಲ ನರೇಂದ್ರ ದಾಮೋದರ್ ಮೋದಿ ಅಂತ ನಾವು ನೋಡ್ತಾ ಇದ್ದೇವೆ. ಹೀಗಾಗಿ ಇಲ್ಲಿ ಪ್ರಮುಖವಾಗಿ ಈ ಎಲ್ಲ ಅಂಶಗಳನ್ನು ಕೂಡ ನಾವು ನೋಡ್ತಾ ಹೋಗ್ತಾ ಇದ್ದೇವೆ. ನಂತರದಲ್ಲಿ ನೋಡಿ, ರಾಷ್ಟ್ರೀಯ ಮಹಿಳಾ ಆಯೋಗದ ಕಾರ್ಯಗಳೇನು, what are the functions of National Commission for Women ಅಂತ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಈ ವುಮೆನ್ನ ಆಯೋಗದ ಕಾರ್ಯಗಳೇನು ಅಂತ ನೋಡ್ತಾ ಹೋದಾಗ, what are the function ಅಂತ ನೋಡಿದಾಗ, ರಾಷ್ಟ್ರೀಯ ಮಹಿಳಾ ಆಯೋಗ ಈ ಕೆಳಗಿನ ಎಲ್ಲ ಅಥವಾ ಯಾವುದೇ ಕಾರ್ಯಗಳನ್ನು ಕೂಡ ನಿರ್ವಹಿಸಬಹುದು. ಎಲ್ಲ ಕಾರ್ಯಗಳು ಅಥವಾ ಯಾವುದೇ ಕಾರ್ಯವನ್ನು ನಿರ್ವಹಿಸಬಹುದು. ಹಾಗಾದರೆ ಯಾವೆಲ್ಲ ಕಾರ್ಯಗಳನ್ನು ನಿರ್ವಹಿಸುತ್ತೆ ಅಂತ ನೋಡ್ತಾ ಹೋದಾಗ, ಸಂವಿಧಾನ ಮೀನ್ಸ್ ಕಾನ್ಸ್ಟಿಟ್ಯೂಷನ್ ಅಂತ ಹೇಳ್ತೀವಲ್ಲ, ಸಂವಿಧಾನ ಮತ್ತು ಈ ಇತರೆ ಅಂತಲ್ಲ ಕಾನೂನುಗಳು ಇದಾವಲ್ಲ ಅಡಿಯಲ್ಲಿ ಅಂತ ಮಹಿಳೆಯರಿಗೆ ಅಂತ ನೀಡಲಾಗಿರುವಂಥ ಈ ರಕ್ಷಣೋಪಾಯಗಳಿಗೆ ಸಂಬಂಧಿಸಿದಂತಹ ಎಲ್ಲ ವಿಷಯಗಳನ್ನು ಪರಿಶೀಲಿಸುವುದು ಮತ್ತು ವಿಚಾರಣೆ ನಡೆಸುವಂಥ ಪ್ರಮುಖವಾದಂತಹ ಒಂದು ಮೊದಲನೆಯ ಕಾರ್ಯವಾಗಿರುತ್ತೆ. ಯಾವುದಂದರೆ ರಾಷ್ಟ್ರೀಯ ಮಹಿಳಾ ಆಯೋಗದಂತ ನಾವು ನೋಡ್ತಾ ಇದ್ದೇವೆ. ನಂತರದಲ್ಲಿ ವಿಶೇಷವಾಗಿ ಎರಡನೆಯ ಪ್ರಮುಖವಾದಂಥ ಕಾರ್ಯ ಏನು ಅಂತ ನಾವು ನೋಡ್ತಾ ಹೋದಾಗ, ಎರಡನೇದಾಗಿ ಈ ಒಂದು ರಕ್ಷಣೋಪಾಯಗಳು ಹೇಗೆ ಕಾರ್ಯನಿರ್ವಹಿಸ್ತಾ ಇದ್ದಾವೆ, ಪ್ರಮುಖವಾಗಿ ರಕ್ಷಣೋಪಾಯಗಳಿದ್ದಾವೆ, ಯಾವ ರೀತಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ ಅನ್ನೋದು ಕೂಡ ಎಂಬುದರ ಬಗ್ಗೆ ಕೇಂದ್ರ ಸರ್ಕಾರಕ್ಕೆ ವಾರ್ಷಿಕವಾಗಿ ಮೀನ್ಸ್ ಆ್ಯನ್ಯುವಲಿ ಅಥವಾ ಸೂಕ್ತವೆನಿಸಿದಾಗ ಅಂತಲ್ಲ ವರದಿಯನ್ನು it will give report ಅಂತ ಹೇಳ್ತೀವಿ ನಾವು. ಓಕೆ, ಮಹಿಳೆಯರ ಸ್ಥಿತಿಗತಿಗಳನ್ನು, ಸ್ಟೇಟಸ್ ಆಫ್ ವುಮೆನ್ ಏನಿದೆಯಲ್ಲ ಉತ್ತಮಪಡಿಸಲು ಅಂತಹ ರಕ್ಷಣೋಪಾಯಗಳನ್ನು ಹೇಗೆ ಪರಿಣಾಮಕಾರಿಯಾಗಿ ಅಂತೆಲ್ಲ ಅನುಷ್ಠಾನಗೊಳಿಸಬೇಕು ಎಂಬುದರ ಬಗೆಗೆ ಕೇಂದ್ರ ಸರ್ಕಾರ, central government as well as state government ಅಂತಲ್ಲ it will give suggestions ಅಂತ ಇದೆ. ಅಂದರೆ ಸಲಹೆ ನೀಡುವಂಥ ಕಾರ್ಯ ಪ್ರಮುಖವಾಗಿ ಅಂತಲ್ಲ ಈ ರಾಷ್ಟ್ರೀಯ ಮಹಿಳಾ ಆಯೋಗದ ಪ್ರಮುಖವಾಗಿ ಮೂರನೆಯ ಕಾರ್ಯವಾಗಿರುತ್ತೆ ಅಂತ ನಾವು ಇಲ್ಲಿ ನೋಡ್ತಾ ಇದ್ದೇವೆ. ನಂತರದಲ್ಲಿ ನೋಡಿ, ಈ ರಾಷ್ಟ್ರೀಯ ಮಹಿಳಾ ಆಯೋಗದ ನಾಲ್ಕನೆಯ ಪ್ರಮುಖ ಕಾರ್ಯ ಏನು ಅಂತ ನೋಡ್ತಾ ಹೋದಾಗ, ಈ ಮಹಿಳೆಯರಿಗೆ ಸಂಬಂಧಿಸಿದಂತಹ ಪ್ರಸ್ತುತ ಅಸ್ತಿತ್ವದಲ್ಲಿರುವಂತಹ ಸಂವಿಧಾನದ ಉಪಬಂಧಗಳು ಮತ್ತು ಇತರೆ ಕಾನೂನುಗಳನ್ನು ಏನು ಮಾಡ್ತಾ ಅಂದ್ರೆ ಪರಿಶೀಲಿಸುವುದು ಅಂತ ನೋಡ್ತೇವೆ. ಮತ್ತು ಈ ಕಾನೂನುಗಳಲ್ಲಿರುವಂತಹ ಲೋಪದೋಷಗಳನ್ನು ಸರಿಪಡಿಸಲು ಅವುಗಳಿಗೆ ತಿದ್ದುಪಡಿ ತರುವಂತೆ ಶಿಫಾರಸನ್ನು ಮಾಡಲಾಗುತ್ತೆ. ಇದು ಪ್ರಮುಖವಾಗಿ ಅಂತಲ್ಲ ನಾಲ್ಕನೆಯ ಒಂದು ಕಾರ್ಯವಾಗಿದೆ. ಯಾವುದಂದ್ರೆ ನ್ಯಾಷನಲ್ ಕಮಿಷನ್ ಫಾರ್ ವುಮೆನ್ ಅಂತ ನಾವು ಹೇಳ್ತೇವೆ. ನೋಡಿ, ಈ ಕೆಳಗಿನ ವಿಷಯಗಳಿಗೆ ಸಂಬಂಧಿಸಿದಂತೆ ದೂರುಗಳನ್ನು ಪರಿಶೀಲಿಸುವುದು. ಹಾಗಾದರೆ ಯಾವೆಲ್ಲ ವಿಷಯಗಳಂತೆಲ್ಲ ದೂರನ್ನು ಪರಿಶೀಲಿಸುತ್ತೆ ಅಂತ ನಾವು ನೋಡ್ತಾ ಹೋದಾಗ, ಇಲ್ಲಿ ನೋಡಿ, ಮೊದಲನೇದಾಗಿ ಮಹಿಳಾ ಹಕ್ಕುಗಳ ನಿರಾಕರಣೆ ಆದರೆ ದೂರುಗಳನ್ನು ಸ್ವೀಕರಿಸ್ತಾ ಅಂತ ಹೇಳ್ತೇವೆ. ಮಹಿಳೆಯರಿಗೆ ರಕ್ಷಣೆ ನೀಡಲು ಮತ್ತು ಸಮಾನತೆ, ಇಕ್ವಾಲಿಟಿ ಅಂತ ನಾವು ನೋಡ್ತಾ ಇದ್ದೇವೆ. ವಿಶೇಷವಾಗಿ ನೋಡಿ, ಇಲ್ಲಿ ಸಮಾನತೆ ಅನ್ನುವಂಥ ಪದ ಅಂತ ನಾವು ನೋಡ್ತಾ ಇರೋದು ರೈಟ್ ಟು ಇಕ್ವಾಲಿಟಿ ಅಂದಾಗ ಈ ಫಂಡಮೆಂಟಲ್ ರೈಟ್ಸ್ ಅಂತ ನೋಡ್ತೀವಿ. ಈ ಫಂಡಮೆಂಟಲ್ ರೈಟ್ಸ್ ಭಾರತ ಸಂವಿಧಾನದಲ್ಲಿ ಎಲ್ಲಿ ಬರುತ್ತಂದ್ರೆ ಇನ್ the third part ಅಂತ ಹೇಳ್ತೇವೆ. ಇಲ್ಲಿ ವಿಶೇಷವಾಗಿ ಮೊದಲನೇದಾಗಿ ಬರೋದು ರೈಟ್ ಟು ಇಕ್ವಾಲಿಟಿ.
In the range between 14 to 18 ಅಂತ ಹೇಳ್ತೀವಿ. ಹೀಗಾಗಿ ಈ ಭಾರತ ಸಂವಿಧಾನದ ಫಂಡಮೆಂಟಲ್ ರೈಟ್ಸ್, ಮೂಲಭೂತ ಹಕ್ಕುಗಳಲ್ಲಿ ವಿಶೇಷವಾಗಿ ಅಂತಲ್ಲ ಭಾರತ ಸಂವಿಧಾನದ ಮೂರನೇ ಭಾಗದಲ್ಲಿ ಅಂತಲ್ಲ 14ರಿಂದ 18ರವರೆಗೆ ಏನನ್ನ ನೋಡ್ತೀವಿ ಅಂದರೆ ನಾವಂತಲ್ಲ ರೈಟ್ ಟು ಇಕ್ವಾಲಿಟಿ, ಸಮಾನತೆ ಹಕ್ಕಿನ ಬಗ್ಗೆ ನೋಡ್ತೇವೆ. ನಂತರದಲ್ಲಿ ವಿಶೇಷವಾಗಿ 19ರಿಂದ 22ರವರೆಗೆ ಅಂತಲ್ಲ ರೈಟ್ ಟು ಫ್ರೀಡಮ್ ಅಂದರೆ ಸ್ವಾತಂತ್ರ್ಯದ ಹಕ್ಕಿನ ಬಗ್ಗೆ ನಾವು ನೋಡ್ತಾ ಇದ್ದೇವೆ. ನಂತರದಲ್ಲಿ ನೋಡಿ 23 ಮತ್ತು 24 ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂದ್ರೆ ರೈಟ್ ಅಗ್ನೆಸ್ಟ್ ಎಕ್ಸ್ಪ್ಲಾಯ್ಟೇಷನ್ ಅಂದರೆ ಶೋಷಣೆಯ ವಿರುದ್ಧ ಹಕ್ಕಿನ ಬಗ್ಗೆ ನಾವು ಪ್ರಮುಖವಾಗಿ ನಾವು ನೋಡ್ತೇವೆ. ನಂತರದಲ್ಲಿ ನೋಡಿ 25ರಿಂದ 28ರವರೆಗೆ right to freedom of religion ಅಂತ ನೋಡ್ತೇವೆ. ಅಂದರೆ ವಿಶೇಷವಾಗಿ ಧಾರ್ಮಿಕ ಸ್ವಾತಂತ್ರ್ಯ ಹಕ್ಕಿನ ಬಗ್ಗೆ ನಾವು ನೋಡ್ತಾ ಇದ್ದೇವೆ. ನಂತರದಲ್ಲಿ ವಿಶೇಷವಾಗಿ 29 ಮತ್ತು 30 ಏನಿದಾವಲ್ಲ ಇದನ್ನು ಎಜುಕೇಷನಲ್ ಆ್ಯಂಡ್ ಕಲ್ಚರಲ್ ರೈಟ್ಸ್ ಅಂತ ಹೇಳ್ತೀವಿ. ಅಂದರೆ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಹಕ್ಕನ್ನು ಒಳಗೊಂಡಿರುತ್ತೆ. ನಂತರದಲ್ಲಿ ನೋಡಿ ಈ 31 ಏನಂತಲ್ಲ ಇದನ್ನು ಅಂತ ತೆಗೆದುಹಾಕಲಾಗಿದೆ, ರೈಟ್ ಟು ಪ್ರಾಪರ್ಟಿ ಆಗಿರುತ್ತಂತ. ಅದನ್ನು 1978ರಲ್ಲಿ 44ನೇ ತಿದ್ದುಪಡಿ ಮೂಲಕ ಈ ಒಂದು ಫಂಡಮೆಂಟಲ್ ರೈಟನ್ನು ತೆಗೆದುಹಾಕಿ ಅದನ್ನು ಅಂತ ಕಾನೂನಾತ್ಮಕ ಹಕ್ಕಾಗಿ ಇರುತ್ತಲ್ಲ ಯಾವುದರಿಂದ ಭಾರತ ಸಂವಿಧಾನದ 12ನೇ ಭಾಗದಲ್ಲಿ ಏನಂತಲ್ಲ 300A ವಿಧಿಯಲ್ಲಿ ಅಂತಲ್ಲ ಇದೇನಂತಲ್ಲ ಒಳಗೊಂಡಿದೆ ಅಂತ ನಾವು ನೋಡ್ತಾ ಇದ್ದೇವೆ. ನಂತರದಲ್ಲಿ 32ನೇ ಅಂತಲ್ಲ ಇದನ್ನು ಏನಂತೀವಿ ಅಂದ್ರೆ ಕಾನ್ಸ್ಟಿಟ್ಯೂಷನಲ್ ರೆಮಿಡೀಸ್, ಈ ಹಕ್ಕನ್ನು ಅಂದರೆ ಸಂವಿಧಾನಾತ್ಮಕ ಪರಿಹಾರ ಹಕ್ಕು. ಹಾಗಾಗಿ ಡಾಕ್ಟರ್ BR Ambedkar ಏನಿದಾರಲ್ಲ ಇವರನ್ನ ಸಂವಿಧಾನ ಶಿಲ್ಪಿ ಅಂತ ಕರೀತಾರೆ. ಅಂದರೆ ಮೊದಲ ಬಾರಿಗೆ ಇವರನ್ನ ಸಂವಿಧಾನ ಶಿಲ್ಪಿ ಅಂತ ಕರೆದಂಥ ವ್ಯಕ್ತಿ ಯಾರಂದ್ರೆ MV ಪೈಲಿ ಅಂತ ಹೇಳ್ತೇವೆ. ಹಾಗಾಗಿ ಡಾಕ್ಟರ್ BR Ambedkar ಅವರು ಈ ಭಾರತ ಕೊಟ್ಟ ಸಂವಿಧಾನದ ಕೊಟ್ಟಂಥ ಫಂಡಮೆಂಟಲ್ ರೈಟ್ಸಲ್ಲಿ ಕೊನೆಯದಾಗಿ ಬರುವಂಥ 32ನೇ ಆರ್ಟಿಕಲನ್ನು ಹೀಗಾಗಿ soul and heart of the constitution ಅಂತ ಹೇಳ್ತೇವೆ. ಹಾಗಾಗಿ ಇದು ಅಂತಲ್ಲ ಹೃದಯ ಮತ್ತು ಆತ್ಮವಾಗಿ ಅಂತಲ್ಲ ಕೆಲಸ ಮಾಡುತ್ತೆ ಅಂತ ನೋಡಿದಾಗ ಈ ಡಾಕ್ಟರ್ BR Ambedkar ಬಗ್ಗೆ ನಾವು ನೋಡ್ತಾ ಹೋದಾಗ 1891 ಏಪ್ರಿಲ್ 14ರಂದು ಅಂತಲ್ಲ ಇವರು ಜನಿಸಿದ್ರು ಅಂತ ನೋಡ್ತೇವೆ. ಹಾಗಾಗಿ ವಿಶೇಷವಾಗಿ ನೋಡಿ ಇವರ ಜನ್ಮ ದಿನವಾದಂಥ ಏಪ್ರಿಲ್ 14ನ್ನ World Knowledge Day, that means ಅಂತಲ್ಲ ಜಾಗತಿಕ ಅಂತಲ್ಲ ಜ್ಞಾನ ದಿನವನ್ನಾಗಿ ಆಚರಣೆ ಮಾಡ್ತಾ ಇದ್ದೇವೆ ಡಾಕ್ಟರ್ BR ಅಂಬೇಡ್ಕರನ್ನ. ವಿಶೇಷವಾಗಿ ನೋಡಿ ಡಾಕ್ಟರ್ BR Ambedkar ಅವರು 1956 ಡಿಸೆಂಬರ್ 6ರಂದು ಅಂತಲ್ಲ ಅವರಂತ ಮರಣ ಹೊಂದಿದ್ರು ಅಂತ ನೋಡ್ತೇವೆ. ಆವಾಗಾಗಿ ಇವರ ಮರಣ ದಿನವನ್ನು ಅಂತಲ್ಲ ಮಹಾಪರಿನಿರ್ವಾಣ ದಿನವನ್ನಾಗಿ ಆಚರಣೆ ಮಾಡ್ತೇವೆ. ಕೊನೆಯದಾಗಿ ಅವರು ಅಂತಲ್ಲ ಸಾಯೋಕ್ಕಿಂತ ಕೆಲವೇ ತಿಂಗಳುಗಳ ಮುಂಚೆ 1956ರಲ್ಲಿ ಅಂತಲ್ಲ ಸುಮಾರು ಲಕ್ಷಾಂತರ ತಮ್ಮ ಅಭಿಮಾನಿಗಳ ಜೊತೆಗೆ ಅಂತಲ್ಲ ಏನು ಮಾಡ್ತಾರೆ ಅಂದ್ರೆ ಹೌದು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ್ರು ಅಂತ ನೋಡ್ತೇವೆ. ಹಾಗಾಗಿ ಭಾರತ ದೇಶಕ್ಕೆ ಈ ಅದ್ಭುತವಾಗಿ ಬರೆದಂಥ ಸಂವಿಧಾನ ಡಾಕ್ಟರ್ BR Ambedkar ಅವರ ಕಾಲಾವಧಿ ಯಾವಾಗಷ್ಟಂದರೆ 1891 to 1956 ಅಂತ ಈ ಒಂದು ಕಾಲಾವಧಿಯಾಗಿ first law minister of India, ಭಾರತದ ಮೊದಲ ಕಾನೂನು ಅಂತಲ ಸಚಿವರಾಗಿ ಕೆಲಸ ಮಾಡ್ತಾರೆ. ಅಷ್ಟೇ ಅಲ್ಲದೆ ವಿಶೇಷವಾಗಿ ನೀವು ನೆನಪಿಸ್ಕೊಳ್ಬಹುದು, ಇಲ್ಲಿ 1932 ಅಂದರೆ ಈ ರೌಂಡ್ ಟೇಬಲ್ ಕಾನ್ಫರೆನ್ಸಲ್ಲಿ ಆದ ನಂತರ 1932ರಲ್ಲಿ ಪೂನಾ ಫ್ಯಾಕ್ಟಲ್ಲಿ ಅಂತಲ್ಲ ವಿಶೇಷವಾಗಿ ಮಹಾತ್ಮ ಗಾಂಧೀಜಿ ಮತ್ತು ಯಾರ ಜೊತೆಗೆ ಅಂತ ಅಂಬೇಡ್ಕರ್ ಜೊತೆಗೆ ಈ ಪೂನಾ ಫ್ಯಾಕ್ಟನ್ನು ನಡೆಯಲಾಗಿತ್ತು ಅಂತ ನೋಡ್ತೀವಿ. ಹೀಗೆ ಅಂತಲ್ಲ ಪ್ರಮುಖವಾದಂಥ ಅಂಶಗಳನ್ನು ಇಲ್ಲಿ ನೆನಪಿಸ್ಕೊಳ್ತಾ ಇದ್ದೇವೆ. ಇಲ್ಲಿ ನೋಡಿ, ಮಹಿಳೆಯರಿಗೆ ರಕ್ಷಣೆ ನೀಡಲು ಮತ್ತು ಸಮಾನತೆ ಅನ್ನುವಂಥ ಪದದಿಂದ ಅಂತಲ್ಲ ಈ ಫಂಡಮೆಂಟಲ್ ರೈಟ್ಸನ್ನು ನಾನು ನಿಮಗೆ ನೆನಪಿಸ್ತಾ ಇದ್ದೇನೆ. ಇಲ್ಲಿ ಅಭಿವೃದ್ಧಿಯನ್ನು ಸಾಧಿಸಲು ರೂಪಿಸಲಾದಂಥ ಕಾನೂನುಗಳನ್ನು ಅನುಷ್ಠಾನಗೊಳಿಸಲಾಗುವುದು ಅಂತ ನಾವು ನೋಡ್ತಾ ಇದ್ದೇವೆ. ನೋಡಿ, ಮಹಿಳೆಯರ ಕಲ್ಯಾಣಕ್ಕಾಗಿ for the welfare of the women ಏನಿದೆಯಲ್ಲ ನೆರವಾಗಲು ಮಹಿಳೆಯರ ಸಮಸ್ಯೆಗಳಿಗೆ ಪರಿಹಾರ ನೀಡಬಲ್ಲ, to give the solution to the problems of women ಅಂತ ನಾವು ಹೇಳ್ತೇವೆ. ಹಾಗಾಗಿ ಮಹಿಳೆಯರ ಕಷ್ಟ ಕಾರ್ಪಣ್ಯಗಳನ್ನು ನೀಗಿಸಲು ನೀತಿ ನಿರ್ಧಾರಗಳನ್ನು, ಮಾರ್ಗದರ್ಶಿ ಸೂತ್ರಗಳನ್ನು ಹಾಗೂ ಸೂಚನೆಗಳನ್ನು ಸಂಬಂಧಪಟ್ಟಂಥ ಅಧಿಕಾರಿಗಳು ಮತ್ತು ಪ್ರಾಧಿಕಾರಗಳಂತೆಲ್ಲ ಪರಿಶೀಲಿಸದಿದ್ದರೆ ಈ ವಿಷಯದಲ್ಲಿ ಅಂತೆಲ್ಲ ದೂರುಗಳನ್ನು ಸ್ವೀಕರಿಸಲಾಗುತ್ತೆ ಅಂತ ಇಲ್ಲಿ ಪ್ರಮುಖವಾಗಿ ನಾವು ನೋಡ್ತಾ ಇದ್ದೀವಿ. ನಂತರದಲ್ಲಿ ನೋಡಿ, ಆರನೇ ಕಾರ್ಯ ಏನಪ್ಪಾ ಅಂದರೆ ಮಹಿಳೆಯರ ವಿರುದ್ಧ ನಡೆಯುವಂಥ ತಾರತಮ್ಯ ಏನಿದೆಯಲ್ಲ ಆ ಮತ್ತು ದೌರ್ಜನ್ಯಗಳಿಂದ ಉಂಟಾಗುವಂಥ ನಿರ್ದಿಷ್ಟ ಸಮಸ್ಯೆಗಳನ್ನು ಕುರಿತು ವಿಶೇಷವಾಗಿ ಅಧ್ಯಯನ ಮಾಡಲು ಅಥವಾ ವಿಚಾರಣೆ ನಡೆಸಲು ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲಾಗುವುದು ಅಂತ ಈ ಪ್ರಮುಖವಾಗಿ ನಾವು ಆರನೆಯ ಒಂದು ನ್ಯಾಷನಲ್ ಕಮಿಷನ್ ಫಾರ್ ವುಮೆನ್ ಅಂದರೆ ರಾಷ್ಟ್ರೀಯ ಮಹಿಳಾ ರಾಷ್ಟ್ರೀಯ ಆಯೋಗದ ಪ್ರಮುಖವಾದಂಥ ಕಾರ್ಯವಾಗಿ ನಾವಿಲ್ಲಿ ನೋಡ್ತಾ ಇದ್ದೇವೆ ಆತ್ಮೀಯರೇ. ನೋಡಿ, ಪ್ರಮುಖವಾಗಿ ಇಲ್ಲಿ ಏಳನೆಯ ಕಾರ್ಯ ಏನಿದೆ ಅಂದರೆ ಎಲ್ಲ ಕ್ಷೇತ್ರಗಳಲ್ಲಿ, that means in all fields ಏನಿದೆಯಲ್ಲ ಮಹಿಳೆಯರು ಹೇಗೆ ಪ್ರಾತಿನಿಧ್ಯತೆಯನ್ನು, the priority to the women in all the fields in India ಅಂತ ನಾವು ನೋಡ್ತಾ ಹೋದಾಗ ನೀಡಬಹುದಾದಂಥ ಎಂಬ ವಿಷಯಗಳ ಬಗ್ಗೆ ಶೈಕ್ಷಣಿಕ ಸಂಶೋಧನೆ, that means educational research ಅಂತ ನಾವು ನೋಡ್ತೇವೆ. ಈ ಶೈಕ್ಷಣಿಕ ಸಂಶೋಧನೆಯನ್ನು ಕೈಗೊಳ್ಳಲಾಗುವುದು ಅಂತ ನಾವು ನೋಡ್ತಾ ಇದ್ದೇವೆ ಆತ್ಮೀಯರೇ. ವಿಶೇಷವಾಗಿ ಇಲ್ಲಿ ಅಂತಲ್ಲ ಶೈಕ್ಷಣಿಕವಾಗಿ ಅಂತ ನಾವು ಇಲ್ಲಿ ಪ್ರಸ್ತುತವಾಗಿ ನೋಡ್ತಾ ಇರೋದು. ಹಾಗಾಗಿ ನಂತರದಲ್ಲಿ ಎಂಟನೆಯ ಪ್ರಮುಖ ಕಾರ್ಯ ಏನಾಗಿದೆ ಈ ಒಂದು ಕಮಿಷನ್ ಅಂತ ನೋಡ್ತಾ ಹೋದಾಗ, ಕೇಂದ್ರ ಸೆಂಟ್ರಲ್ ಅಂಡ್ ಸ್ಟೇಟ್ ರಾಜ್ಯಗಳಲ್ಲಿ ಮಹಿಳೆಯರ ಅಭಿವೃದ್ಧಿ ಎಷ್ಟರ ಮಟ್ಟಿಗೆ ಅಂತಲ್ಲ ಸಾಧ್ಯವಾಗಿ ಎಂಬುದನ್ನು ಪರಿಶೀಲಿಸೋದು ಕೂಡ ಆಗಿದೆ. ಮಹಿಳೆಯರನ್ನ ಬಂಧಿಸುವ ಸೆರೆಮನೆ, ರಿಮ್ಯಾಂಡ್ ಹೋಮ್ ಹಾಗೂ ಇತರೆ ಸ್ಥಳಗಳನ್ನು ಪರೀಕ್ಷಿಸುವುದು ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಸೂಕ್ತ ಪರಿಹಾರವನ್ನು ತೆಗೆದುಕೊಳ್ಳೋದು ಅಂತ ನಾವು ನೋಡ್ತಿದ್ದೇವೆ. ಹಾಗಾಗಿ ಆತ್ಮೀಯ ಸ್ನೇಹಿತರೆ, ಇಲ್ಲಿ ನಾವು ನೋಡ್ತಾ ಇರೋದು ಅಂತಲ್ಲ ತೊಟ್ಟಿಲು ತೂಗು ಕೈ ಜಗತ್ತನಾಳಬಂತ ಈ ಒಂದು ಮಹಿಳೆಯರಿಗೆ ಅಂತಲ್ಲ ವಿಶೇಷವಾಗಿ ಅಂತಲ್ಲ ಸ್ಥಾನಮಾನವನ್ನು ಸಿಗಬೇಕಾದ್ರೆ ಯಾವ ರೀತಿಯಾಗಿ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ ಮತ್ತು ಆ ಸಮಸ್ಯೆಗೆ ಪರಿಹಾರ ಏನಂತಲ್ಲ ವುಮೆನ್ ಎಂಪವರ್ಮೆಂಟ್ ಅಂದರೆ ಮಹಿಳಾ ಸಬಲೀಕರಣ ಆಗೋದಕ್ಕೆ ಇವೆಲ್ಲವೂ ಕೂಡ ಪ್ರಮುಖವಾಗಿ ಅಂತ ಈ ಒಂದು ಸಂಸ್ಥೆ non constitutional body National Commission for Women ಏನಿದೆಯಲ್ಲ ಈ ಒಂದು ಸಂಸ್ಥೆ ವಿಶೇಷವಾಗಿ ಅಂತಲ್ಲ ಈ ರೀತಿ ಅಂತಲ್ಲ ಕೆಲಸ ಕಾರ್ಯಗಳನ್ನು ಮಾಡಿ ಭಾರತ ದೇಶದ ಹೆಣ್ಣು ಮಗಳನ್ನು ವಿಶೇಷವಾಗಿ ಅವಳನ್ನು ಈ ಪೊಲಿಟಿಕಲಿ ಅಂತಲ್ಲ ರಾಜಕೀಯವಾಗಿ, ಎಕನಾಮಿಕಲಿ ಆರ್ಥಿಕವಾಗಿ ಮತ್ತು ಸೋಷಿಯಲಿ ಅಂತಲ್ಲ ಸಾಮಾಜಿಕವಾಗಿ ಅಭಿವೃದ್ಧಿಯಾಗೋದಕ್ಕೆ ಎಲ್ಲವೂ ಕೂಡ ಸಹಕಾರಿಯಾಗುತ್ತೆ ಅಂತ ನಾವು ನೋಡ್ತಾ ಇದ್ದೇವೆ ಆತ್ಮೀಯರೇ. ಹಾಗಾಗಿ ಪ್ರಸ್ತುತವಾಗಿ ಈ ಒಂದು ಸಂಸ್ಥೆಯ ಬಗ್ಗೆ ನಾವು ಅಧ್ಯಯನ ಮಾಡ್ತಾ ಇದ್ದೇವೆ. ನಂತರದಲ್ಲಿ 10ನೆಯ ಪ್ರಮುಖವಾದಂತಹ ಒಂದು ಕೆಲಸ ಕಾರ್ಯ ಏನಪ್ಪಾ ಅಂದ್ರೆ ಈ ಸಂಸ್ಥೆದು ಮಹಿಳೆಯರಿಗೆ ಸಂಬಂಧಿಸಿದಂತಹ ಒಂದು ಯಾವುದೇ ವಿಷಯ ಆಗಿರ್ಬೋದು, ಅದರಲ್ಲಿರುವಂಥ ನಿರ್ದಿಷ್ಟವಾಗಿ ಮಹಿಳೆಯರು ಎದುರಿಸ್ತಿರುವಂತಹ ಸಮಸ್ಯೆಗಳನ್ನು ಮತ್ತು ಸವಾಲುಗಳನ್ನು ಕುರಿತು ಸರ್ಕಾರಕ್ಕೆ ನಿಯತಕಾಲಿಕವಾಗಿ ಅಂತ ವರದಿಯನ್ನು ಕೂಡ ಸಲ್ಲಿಸಲಾಗುತ್ತೆ ಅಂತ ನಾವು ನೋಡ್ತಾ ಇದ್ದೇವೆ. ಕೇಂದ್ರ ಸರ್ಕಾರ ಮಹಿಳಾ ಆಯೋಗಕ್ಕೆ ಒಪ್ಪಿಸುವ ಯಾವುದೇ ವಿಷಯದ ಬಗೆಗೆ ಗಮನ ನೀಡಲಾಗುವುದು ಅಂತ ನಾವು ಇಲ್ಲಿ ಪ್ರಮುಖವಾಗಿ 11ನೆಯ ಒಂದು ಕಾರ್ಯವನ್ನು ನೋಡ್ತಾ ಇದ್ದೇವೆ. ನಾನು Gurudev Balundagi, ಆತ್ಮೀಯ ಸ್ನೇಹಿತರೆ, thank you so much.